Hi, welcome and welcome back to my channel. ನೀವೇನಾದರೂ ಈ ವಿಡಿಯೋನ 25 ಡಿಸೆಂಬರ್ 2025 ಒಳಗೆ ನೋಡ್ತಾ ಇದ್ದರೆ ಇದು ಯೂನಿವರ್ಸ್ನ ಒಂದು ಸಿಗ್ನಲ್ಲು. ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ, ನಿಮ್ಮ ಡಿಸೈರ್ ಏನಿದೆ, ಅದು 2026ಅಲ್ಲಿ ಖಂಡಿತ ಈಡೇರುತ್ತೆ ಅಂತ. ಈ ಡಿಸೆಂಬರ್ನ 25th ಏನಿದೆ ಅದು ಕೊನೆಯ ಮ್ಯಾನಿಫೆಸ್ಟೇಷನ್ ಡೇಟು 2025ಅಲ್ಲಿ ಬರುವಂಥದ್ದು. ಆ್ಯಂಡ್ ಇದು ತುಂಬಾ ಪವರ್ಫುಲ್ ಕೂಡ. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ, ಸೊ ಹೇಳ್ತಾ ಇದ್ದೀನಿ. 25/25 ಈ ಡೇಟು ಇದಕ್ಕೆ ಮೊದಲು ಬಂದಿರಲಿಲ್ಲ, ಮತ್ತೆ ಬರೋದು ಇಲ್ಲ. ಈ ಡೇಟಲ್ಲಿ ಯಾರು 777 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕನ್ನು ಮಾಡ್ತಾರೆ ಅವರಿಗೆ 2026ಅಲ್ಲಿ ಅವರೆಲ್ಲ ಡ್ರೀಮ್ಸು, ಮ್ಯಾನಿಫೆಸ್ಟೇಷನ್ಸು, ಗೋಲ್ಸು, ಡಿಸೈರ್ಸು ಏನೇ ಇದ್ದರೂ ಕೂಡ ಅದು ಖಂಡಿತ ಈಡೇರುತ್ತೆ, ಟ್ರೂ ಆಗುತ್ತೆ. ನೀವು ನಿಮ್ಮ ಕರ್ತವ್ಯ ಏನು ಮಾಡಬೇಕು ಅಂದರೆ ಈಗ ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಅವ್ರಿಗೂ ಕೂಡ ನೀವು ಶೇರ್ ಮಾಡಬೇಕು. ಯಾಕೆಂದರೆ ನಾವೆಲ್ಲ ಸೇರಿ ಪಾಸಿಟಿವಿಟಿನ 2026ಗೆ ಶೇರ್ ಮಾಡ್ತಾ ಇದ್ದೀವಿ. ಹಾಗೆ ಅವರ ಒಂದು ಬ್ಲೆಸ್ಸಿಂಗ್ಸು ಅದು ನಿಮಗೆ ಖಂಡಿತ ನಿಮಗೆ ಸಿಗುತ್ತೆ. ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ನು ಇನ್ನೂ ಫಾಸ್ಟ್ ಆಗುತ್ತೆ ಅವಾಗ. Hi, this is Doctor Manjula Kiran. I motivation speaker, law of attraction manifestation trainer and also life coach. ಈ ವಿಡಿಯೋ ತುಂಬ ಇಂಪಾರ್ಟೆಂಟು, ಹಾಗೆ ಪವರ್ಫುಲ್ ಕೂಡ. ಯಾಕೆಂದರೆ 2026ಅಲ್ಲಿ ನೀವೆಲ್ಲ ಏನೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ದೀರಾ, ಏನೆಲ್ಲ ನಿಮ್ಮ ಡಿಸೈರ್ಸ್ ಇದೆ, ಡ್ರೀಮ್ಸ್ ಇದೆ, ಅದೆಲ್ಲ ಟ್ರೂ ಆಗಬೇಕು ಅಂದರೆ ಕೊನೆವರೆಗೂ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಈ ಡೇಟಿಗೆ ಇಷ್ಟೊಂದು ಮಹತ್ವ ಇದೆ, ಆ ದಿನ ಮ್ಯಾನಿಫೆಸ್ಟ್ ಮಾಡಿದ್ರೆ ಏನೆಲ್ಲ ನಮಗೆ ಸಿಗುತ್ತೆ, ಹೇಗೆ ನಾವು 777 ಮ್ಯಾನಿಫೆಸ್ಟೇಷನನ್ನು ಮಾಡೋದು, ಅದರಿಂದ 2026ಅಲ್ಲಿ ನಿಮ್ಮ ಎಲ್ಲ ವರ್ಷಗಳಿಗಿಂತ ಈ ಒಂದು ವರ್ಷ ಸಕ್ಸಸ್ಫುಲ್ ಹೇಗೆ ಮಾಡಿಕೊಳ್ಳೋದು ಅಂತ ಎಲ್ಲದನ್ನು ನಾವು ಡೀಟೇಲಾಗಿ ನೋಡೋಣ. ಕಮೆಂಟಲ್ಲಿ ಬರೀರಿ I am ready for 2026 ಅಂತ. ಡೇಟು 25 ಅಂದರೆ 2 + 5 ಅಂದರೆ 7. ಹಾಗೆಯೇ ಇಯರು 2025 ಅಂದರೆ ಲಾಸ್ಟ್ ನಂಬರು 2 + 5 ತಗೊಂಡ್ರೆ ಅದು 7. ಅಂದರೆ 7 7 alignment, 777 ಮ್ಯಾನಿಫೆಸ್ಟೇಷನ್ನು ಈ ಟೆಕ್ನಿಕ್ಗೋಸ್ಕರನೇ ಆಗಿರೋದು. 7 ನಂಬರ್ನ ನಾವು ಎಲ್ಲ ಕಡೆ ನೋಡ್ತೀವಿ. ಹಾಗೆಯೇ 7 ನಂಬರ್ಗೆ ಒಂದು ತುಂಬ ವ್ಯಾಲ್ಯೂ ಇದೆ, because ಅದೊಂದು ಪವರ್ಫುಲ್ ನಂಬರು. 7 ನಂಬರು ನಮ್ಮ ಒಂದು ಸೋಲ್ನ ನಂಬರು. 7 ನಂಬರು ಸ್ಪಿರಿಚುಯಾಲಿಟಿ ನಂಬರ್ ಆಗಿದೆ. ಹಾಗೆಯೇ ನಂಬರ್ 7 ನಮ್ಮನ್ನು ರೀಗ್ರೋ ಮಾಡುತ್ತೆ. ಹಾಗೆ ನಂಬರ್ 7 ಮುಖಾಂತರ ಯೂನಿವರ್ಸ್ಗೆ ಹೇಳುತ್ತೆ, ನಿನ್ನ ರೀಬರ್ತ್ ಆಗ್ತಾ ಇದೆ, ನಿನ್ನ ಹೊಸ ಬಿಗಿನಿಂಗು ಶುರು ಆಗ್ತಾ ಇದೆ ಅಂತ. ಸೊ 2026ಅಲ್ಲಿ ನಿಮ್ಮ ಹೊಸ ಜೀವನ ಶುರುವಾಗಲಿದೆ. ಇಷ್ಟು ವರ್ಷಗಳಿಂದ ನೀವೇನು ಸ್ಟ್ರಗಲ್ ಮಾಡ್ಕೊಂಡು ಬರ್ತಾ ಇದ್ದೀರಾ, ಸಂಘರ್ಷಗಳನ್ನು ನೋಡ್ಕೊಂಡು ಬರ್ತಿದ್ದೀರಾ, ಅದೆಲ್ಲ ಏನೂ ಡಿಫ್ರೆನ್ಸ್ ಆಗಲ್ಲ ಇಲ್ಲಿ. ಟ್ರಸ್ಟ್ ಮೀ, 2026ಅಲ್ಲಿ ನಿಮ್ಮ ಎಲ್ಲ ಡ್ರೀಮು ಟ್ರೂ ಆಗೇ ಆಗುತ್ತೆ. ಆದರೆ ನಿಮಗೆ ನಂಬಿಕೆ ಇರಬೇಕು ನಿಮ್ಮ ಮೇಲೆ. ಹಾಗೆಯೇ ಮ್ಯಾನಿಫೆಸ್ಟ್ ಮಾಡಿ ಸುಮ್ಮನೆ ಕೂತ್ಕೋಬಾರ್ದು, ಆ್ಯಕ್ಷನ್ಸ್ನ ತಗೋಬೇಕು. ನಾನು ವಿಡಿಯೋದಲ್ಲಿ ತುಂಬ ಜನ ಮೆಸೇಜ್ ಮಾಡೋದನ್ನು ನೋಡಿದ್ದೀನಿ, ಮ್ಯಾನಿಫೆಸ್ಟ್ ಮಾಡಿಬಿಡಿದ್ರೆ ಆಗ್ಬಿಡುತ್ತಾ ಅಂತ. ನಾನು ಅದರಲ್ಲಿ ಹೇಳಿರ್ತೀನಿ, ಆ್ಯಕ್ಷನ್ ತಗೋಬೇಕು ಅಂದರೆ ನಿಮ್ಮ ಒಂದು ಗುರಿಯ ಕಡೆಗೆ, ನಿಮ್ಮ ಒಂದು ಗೋಲ್ ಕಡೆಗೆ, ನಿಮ್ಮ ಒಂದು ಡ್ರೀಮ್ ಕಡೆಗೆ ಕೆಲಸಗಳನ್ನು ಮಾಡಬೇಕು. ನೀವು ಸ್ಟೆಪ್ಸ್ನ ತಗೋಬೇಕು. ಪೇಪರ್ನಲ್ಲಿ ಬರೆದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಖಂಡಿತ ಯಾವುದೂ ಮ್ಯಾನಿಫೆಸ್ಟೇಷನ್ ಆಗಲ್ಲ. ಆ್ಯಕ್ಷನ್ನು ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನಮ್ಮ ಒಂದು ಲಾ ಆಫ್ ಅಟ್ರಾಕ್ಷನ್ ಏನಿದೆ, ask, belief, receive. Belief, receive ಮಧ್ಯೆ ಆ್ಯಕ್ಷನನ್ನು ನೀವು ಸೇರಿಸ್ಕೊಳ್ಳೇಬೇಕು. ಸುಮ್ಮನೆ ನಂಬಿಕೆ ಇಟ್ಕೊಂಡು ಈಗ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀರಾ, ಸಂಕಲ್ಪ ಮಾಡ್ಕೊಂಡು ಬರ್ತೀರಾ, ನನ್ಗೆ ಒಳ್ಳೇದು ಮಾಡಪ್ಪ ಅಂತ, ಮನೆಗೆ ಬಂದು ಸುಮ್ಮನೆ ಕೂತ್ಕೊಂಡು ಬಿಡ್ತೀರಾ? ಬಿಸ್ನೆಸ್ಗೆ ಹೋಗ್ತೀರಾ, ಜಾಬ್ಗೆ ಹೋಗ್ತೀರಾ, ಓದ್ಕೊಳ್ತೀರಾ, ಕೆಲಸಗಳನ್ನು ಮಾಡ್ತೀರಾ ಅಲ್ವಾ? ಇದು ಹಾಗೇನೆ ಮ್ಯಾನಿಫೆಸ್ಟೇಷನ್ ಅಂದ್ರೇ ಸಂಕಲ್ಪ ಮಾಡೋದು. ಆ ಸಂಕಲ್ಪ ಮಾಡಿ ನೀವು ಪೂರಾ ನಂಬಿಕೆ ಇಟ್ಕೋಬೇಕು. ಏನು ನಂಬಿಕೆ ಇಟ್ಕೋಬೇಕು? ನಾನು ಮಾಡ್ತಾ ಇರೋ ಕೆಲಸದಲ್ಲಿ 100% ನನಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಒಳ್ಳೇದಾಗೇ ಆಗುತ್ತೆ. ಯಾಕೆಂದರೆ ಪಾಸಿಟಿವಿಟಿನ ಇಟ್ಕೊಂಡು ನೀವು ಇದನ್ನು ಮಾಡೋದ್ರಿಂದ ಬ್ರಹ್ಮಾಂಡದ ಮೇಲೆ ಸಂಪೂರ್ಣವಾಗಿ ನಂಬಿಕೆನ ಇಟ್ಕೊಂಡು, ನಿಮ್ಮ ಕೆಪಾಸಿಟಿ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಕೆಲಸಗಳನ್ನು ಮಾಡೋದ್ರಿಂದ ಅದಕ್ಕೆ ತಕ್ಕನಾದ ರಿಸಲ್ಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಇದು ಮ್ಯಾನಿಫೆಸ್ಟೇಷನ್ ಅಂದರೆ. ಹಾಗಾದರೆ ಈ 777 ಮ್ಯಾನಿಫೆಸ್ಟೇಷನನ್ನು ಹೇಗೆ ಮಾಡೋದು ಅಂದರೆ, ಈ 777 ಮ್ಯಾನಿಫೆಸ್ಟೇಷನನ್ನು ನೀವು 7 ಡೇಸ್ ಮಾಡಬೇಕಾಗತ್ತೆ. ಅಂದರೆ ಸ್ಟಾರ್ಟಿಂಗ್ ಡೇಟ್ ಬಂದು 25 ಡಿಸೆಂಬರಿಂದ 31 ಡಿಸೆಂಬರ್ವರೆಗೂ ನೀವು ಈ ಟೆಕ್ನಿಕ್ಕನ್ನು, ಈ ರಿಚುವಲ್ನನ್ನು ಮಾಡಬೇಕು. ಒಂದು ಡೈರಿ ಅಥವಾ ಒಂದು ಬುಕ್ಕನ್ನು ತಗೊಂಡು ಹೆಡ್ಡಿಂಗಲ್ಲಿ 777 ಮ್ಯಾನಿಫೆಸ್ಟೇಷನ್ ಅಂತ ಹೆಡ್ಡಿಂಗ್ ಬರೆದು ಕೆಳಗಡೆ ಬ್ರಹ್ಮಾಂಡ ನನಗೋಸ್ಕರ ಕೆಲಸ ಮಾಡ್ತಾ ಇದೆ ಅದನ್ನು ಬರೀರಿ. ತುಂಬ ಇಂಪಾರ್ಟೆಂಟು. ಅಂದರೆ ಬ್ರಹ್ಮಾಂಡ ನನಗೋಸ್ಕರ ಕೆಲಸ ಮಾಡ್ತಾ ಇದೆ ಇದನ್ನು ಬರೆದು ಅದರ ಕೆಳಗೆ ನಿಮ್ಮ ಹೆಸರನ್ನು ಬರಿಬೇಕು. ನಂತರ ಡೇ 1 ಅಂತ ಬರೆದು ಅದರಲ್ಲಿ ನಿಮ್ಮ ಡಿಸೈರ್ ಏನಿದೆ ಅದನ್ನು 7 ಟೈಮ್ಸು ಅಫರ್ಮೇಷನ್ ರೂಪದಲ್ಲಿ ಬರಿಬೇಕು. 25th ದಿನ ನಿಮ್ಮ ಒಂದು ಡ್ರೀಮನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಲ್ಟಿಪಲ್ ಅಫರ್ಮೇಷನ್ಸನ್ನು ತಗೊಳಕ್ಕೆ ಹೋಗಬೇಡಿ. ಅದು ಜಾಬ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಅಥವಾ ರಿಲೇಷನ್ಶಿಪ್ ಇರ್ಬೋದು, ಮನಿ ಇರ್ಬೋದು, ಹೆಲ್ತ್ ಇರ್ಬೋದು, ಬಿಸ್ನೆಸ್ ಇರ್ಬೋದು. ಹಾಗೆಯೇ ನಿಮ್ಮ ಒಂದು ಯಾವುದೇ ಒಂದು ಬೇರೆ ಡಿಸೈರ್ ಇದ್ದರೆ ಅದನ್ನು ಕ್ಲಿಯರ್ ಆಗಿ ನೀವು ಫಸ್ಟು ಸೆಲೆಕ್ಟ್ ಮಾಡ್ಕೋಬೇಕು. ಯಾಕೆಂದರೆ ಲಾ ಆಫ್ ಅಟ್ರಾಕ್ಷನ್ ಆ್ಯಂಡ್ ಮ್ಯಾನಿಫೆಸ್ಟೇಷನಲ್ಲಿ ಕ್ಲಾರಿಟಿ ತುಂಬ ತುಂಬ ಇಂಪಾರ್ಟೆಂಟು. ನೀವೇ ಕನ್ಫ್ಯೂಸ್ ಆದರೆ ಬ್ರಹ್ಮಾಂಡಕ್ಕೆ ಇನ್ನೂ ಕನ್ಫ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ಕನ್ಫ್ಯೂಷನ್ ಇಟ್ಕೋಬೇಡಿ. ಫಸ್ಟ್ ನಿಮಗೆ ಏನು ಬೇಕು ಅಂತ 25ನೇ ತಾರೀಕು ಒಳಗಡೆನೆ ಡಿಸೈಡ್ ಮಾಡಿಕೊಂಡು ಕ್ಲಾರಿಟಿನ ಇಟ್ಕೊಳ್ಳಿ. ಹಾಗಾದರೆ ನಾವು ಹೇಗೆ ಕ್ಲಾರಿಟಿ ತೊಗೊಳ್ಳೋದು ಅಂದರೆ, 2026ಅಲ್ಲಿ ನೀವು ಏನನ್ನ ಸಾಧನೆ ಮಾಡಬೇಕು ಅಂತಿದ್ದೀರಾ, ಏನನ್ನ ಪಡ್ಕೋಬೇಕು ಅಂತಿದ್ದೀರಾ, ಆ ಒಂದು ಇಂಪಾರ್ಟೆಂಟ್ ಡ್ರೀಮ್ ಏನಿದೆ ನಿಮ್ಮದು, ಅದು ಟ್ರೂ ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದು ಆಲ್ರೆಡಿ ನಿಮಗೆ ಟ್ರೂ ಆಗೋಗಿದೆ, ನಿಮ್ಮ ಕೈಗೆ ಅದಾಗಲೇ ಸಿಕ್ಕಿಬಿಟ್ಟಿದೆ ಅನ್ನೋ ರೀತಿಯಲ್ಲಿ, ನೀವು ಸಾಧನೆ ಮಾಡಿಬಿಟ್ಟಿದ್ದೀರಾ ಅನ್ನೋ ರೀತಿಯಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಅಫರ್ಮೇಷನನ್ನು ರೆಡಿ ಮಾಡ್ಕೋಬೇಕು. ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂದರೆ, for example, I am happy and grateful, ನನಗೆ 50,000 ಸಂಬಳ ಸಿಗುವಂತಹ ಜಾಬ್ ಸಿಕ್ಕಿದೆ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ನಿಮಗೆ ಬೇಕಾಗಿರೋ ವಿಚಾರಕ್ಕೆ, ಮ್ಯಾರೇಜ್ ವಿಚಾರ ಇರ್ಬೋದು, ಅದು ಆರೋಗ್ಯದ ವಿಚಾರ ಇರ್ಬೋದು, ಮನಿ ವಿಚಾರ ಇರ್ಬೋದು, ಬಿಸ್ನೆಸ್ ವಿಚಾರ ಇರ್ಬೋದು, ಯಾವುದೇ ಒಂದು ಡ್ರೀಮ್ ಏನಿದೆ ಅದನ್ನು ಈ ರೀತಿ ನೀವು ರೆಡಿ ಮಾಡಿಕೊಂಡು 7 ಟೈಮ್ಸ್ ಅಂದರೆ 7 ಸಾರಿ ನೀವು ಬರಿಬೇಕು. 25ನೇ ತಾರೀಕು ಅಂದರೆ 25th ಈ ರಿಚುವಲ್ನ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ಸ್ವಲ್ಪ ಮೆಡಿಟೇಟ್ ಮಾಡಿ, ಒಂದು 5-10 ನಿಮಿಷ ಮೆಡಿಟೇಟ್ ಮಾಡಿ, ಡೀಪ್ ಬ್ರೀದಿಂಗನ್ನು ತಗೊಂಡು ಹೋಲ್ಡ್ ಮಾಡಿ ಅದನ್ನು ಮತ್ತೆ ಉಸಿರನ್ನು ಬಿಡಿ. ಇದೇ ಥರ 3 ಸಾರಿ ಮಾಡಿದ್ರೆ ಮನಸ್ಸು ಸ್ವಲ್ಪ ಶಾಂತಿ ಆಗುತ್ತೆ. ಹಾಗೆಯೇ ನಿಮಗೆ ಆಕ್ಟಿವೇಟ್ ಆಗುತ್ತೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು. ಆಗ ಬ್ರಹ್ಮಾಂಡದ ಮೇಲೆ, ಭಗವಂತನ ಮೇಲೆ, ಗಾಡ್ ಮೇಲೆ, ಜೀಸಸ್ ಮೇಲೆ ನಿಮಗೆ ನಂಬಿಕೆ ಜಾಸ್ತಿ ಆಗುತ್ತೆ. ಆಗ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪಾಸಿಟಿವಿಟಿಯಿಂದ ನೀವು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. 7 ಡೇಸು ಡೈಲಿ 7 ಟೈಮ್ಸು ಈ ಒಂದು ಅಫರ್ಮೇಷನನ್ನು, ಸೇಮ್ ಅಫರ್ಮೇಷನ್, ಒಂದೇ ಅಫರ್ಮೇಷನನ್ನು ಕಂಟಿನ್ಯೂಸ್ ಆಗಿ 7 ಸಾರಿ ಬರಿಬೇಕು. ನೀವು ಮಾರ್ನಿಂಗ್ ಬರಿಬೋದು, ಮಧ್ಯಾಹ್ನ ಬರಿಬೋದು, ಇಲ್ಲ ನೈಟ್ ಬರಿಬೋದು, ನಿಮಗೆ ಯಾವಾಗ ಟೈಮ್ ಸಿಗುತ್ತೆ. 7 ಟೈಮ್ಸು ಸೇಮ್ ಅಫರ್ಮೇಷನನ್ನು, ಸೇಮ್ ವರ್ಡಿಂಗ್ಸು, ವರ್ಡಿಂಗ್ಸ್ ಚೇಂಜ್ ಆಗಬಾರ್ದು. 7 ಸಾರಿ 7 ದಿನಗಳವರೆಗೆ ಕಂಟಿನ್ಯೂಸ್ ಆಗಿ ಬರಿಬೇಕು. ಬರೆಯುವಾಗ ಮೈಂಡ್ ಸೆಟ್ ಹೇಗಿರಬೇಕು, ಅದು ಆಲ್ರೆಡಿ ಫುಲ್ಫಿಲ್ ಆಗಿದೆ ಅಂತ ನೀವು ರೀತಿಲಿ ನೀವು ನಂಬಿಕೆಯಿಂದ ನೀವು ಅದನ್ನು ಪಾಸಿಟಿವ್ ಆಗಿ ಬರಿಬೇಕು. ನಿಮಗೆ ಬ್ರಹ್ಮಾಂಡದ ಮೇಲೆ ನಿಮ್ಮ ಮೇಲೆ ನಂಬಿಕೆ ಇದ್ದರೆ, ಈ ರಿಚುವಲ್ ಮೇಲೆ ನಂಬಿಕೆ ಇದ್ದರೆ, ಮ್ಯಾನಿಫೆಸ್ಟೇಷನ್ ಲಾ ಆಫ್ ಅಟ್ರಾಕ್ಷನ್ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಈ ಒಂದು ಕೆಲಸವನ್ನು ಮಾಡಿ. ನಿಮಗೆ ಡೌಟ್ ಇದ್ದರೆ, ನೀವು ಲಾಜಿಕ್ಕನ್ನು ಅಪ್ಲೈ ಮಾಡ್ತೀನಿ ಅಂದರೆ ಖಂಡಿತ ಈ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನ ಅಫರ್ಮೇಷನನ್ನು ಬರೆದು ಮ್ಯಾನಿಫೆಸ್ಟ್ ಮಾಡಿದ ತಕ್ಷಣ ಎಲ್ಲ ಆಗೋಗುತ್ತಾ ಅಂತ ಕೇಳ್ತಾರೆ. ಖಂಡಿತ ಆಗಲ್ಲ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಭಗವಂತ ಬ್ರಹ್ಮಾಂಡದ ಮೇಲೆ, ಆ ಗಾಡ್ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಹಾಗೆಯೇ ನೀವು ಆ್ಯಕ್ಷನ್ಸ್ ತಗೋಬೇಕು, ಅಂದರೆ ಅದರ ಕಡೆಗೆ ಕೆಲಸಗಳನ್ನು ಮಾಡಬೇಕು, ಎಫರ್ಟ್ ಹಾಕಬೇಕು, ಕಷ್ಟಪಡಬೇಕು, ಶ್ರಮ ಪಡಬೇಕು. ಆಗ ರಿಸಲ್ಟ್ ಏನಿದೆ ಅದು 100 ಪಟ್ಟು ಜಾಸ್ತಿಯಾಗಿ ನಿಮ್ಮ ಹತ್ರ ಬರುತ್ತೆ. ಹಾಗಾಗಿ ಮ್ಯಾನಿಫೆಸ್ಟೇಷನ್ ಮಾಡೋ ಒಂದು ಉದ್ದೇಶ, ನಾವು ಒಳ್ಳೆ ರಿಸಲ್ಟನ್ನು ಇನ್ನೂ 100 ಪಟ್ಟು ಜಾಸ್ತಿಯಾಗಿ ಪಡೆದುಕೊಳ್ಳೋದಕ್ಕೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ. ಆ್ಯಂಡ್ ಕೆಲವು ಸರಿ ಏನಾಗುತ್ತೆ, ಸ್ವಲ್ಪ ಶ್ರಮ ಹಾಕಿದ್ರೆ ಸಾಕು, ದೊಡ್ಡ ರಿಸಲ್ಟ್ ಸಿಗುತ್ತೆ. ಯಾವಾಗ ಯಾವುದೇ ಡೌಟ್ ಇಲ್ಲದೆ ಪೂರ್ಣ ನಂಬಿಕೆಯಿಂದ ನೀವು ಯಾವಾಗ ಮಾಡ್ತೀರಾ, ಬ್ರಹ್ಮಾಂಡದ ಮೇಲೆ ನಂಬಿಕೆ ಇಟ್ಟು, ಅಂಥ ಸಮಯದಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದ್ರು ದೊಡ್ಡ ರಿಸಲ್ಟ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ 7 ದಿನಗಳು ಬರೆದ ನಂತರ ಆ ಪೇಪರನ್ನು 1 ಜನವರಿ ಅಂದರೆ ನ್ಯೂ ಇಯರ್ ದಿನ ಬೆಳಗ್ಗೆ ನೀವು ಎದ್ದೇಳ್ತೀರಲ್ಲ, ಅದನ್ನು ನಿಮ್ಮ ಕಣ್ಣಿಗೆ ಕಾಣೋ ಥರ ನೀವು ಎದುರುಗಡೆ ನಿಮ್ಮ ಮನೇಲಿರ್ಬೋದು ಅಥವಾ ನಿಮ್ಮ ಆಫೀಸಲ್ಲಿರ್ಬೋದು, ನೀವು ಓದ್ತಾ ಇರ್ಬೋದು, ನಿಮ್ಮ ವರ್ಕಿಂಗ್ ಟೇಬಲ್ ಮುಂದೆ ಇರ್ಬೋದು, ಒಂದು ಸಾರಿ ಓದ್ಬಿಟ್ಟು ಅದನ್ನು ನಿಮ್ಮ ಕಣ್ಣಿಗೆ ಕಾಣೋ ಥರ ನೀವು ಇಟ್ಕೋಬೇಕು. ಆಗಾಗ ಅದನ್ನು ನೀವು ನೋಡ್ತಾ ಇರಬೇಕು. ನೀವು ಗೋಡೆಗೆ ಅದನ್ನು ಸ್ಟಿಕ್ ಮಾಡ್ಕೋಬೋದು ಅವಕಾಶ ಇದ್ದರೆ, ಇಲ್ಲಾಂದರೆ ಡೈರಿನಲ್ಲಿ ನೀವು ಇಟ್ಕೋಬೋದು, ನಿಮ್ಮ ವರ್ಕಿಂಗ್ ಟೇಬಲ್ ಮೇಲೆ ಇಡಿ, ಇಲ್ಲಾಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಅಂದರೆ ಕಿಚನಲ್ಲಿ ನೀವು ಕೆಲಸ ಮಾಡೋ ಕಡೆಗೆ ಅದನ್ನು ಸ್ಟಿಕ್ ಮಾಡ್ಕೊಳ್ಳಿ. ಏಕೆಂದರೆ ನಿಮ್ಮ ಫೋಕಸ್ ಅಲ್ಲಿ ಹೋಗ್ತಾ ಇದ್ದರೆ ಲಾ ಆಫ್ ಅಟ್ರಾಕ್ಷನ್ ಏನು ಹೇಳುತ್ತೆ, ಯಾವಾಗ ನಿಮ್ಮ ಫೋಕಸ್ ಆ ವಿಚಾರದ ಕಡೆಗೆ ಮತ್ತೆ ಮತ್ತೆ ಹೋಗ್ತಾ ಇರುತ್ತೆ, ನಿಮ್ಮ ಎನರ್ಜಿ ಕೂಡ ಅದೇ ಕಡೆಗೆ ಫ್ಲೋ ಆಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ನಿಮ್ಮ ಕಣ್ಣಿಗೆ ಅದು ಕಾಣ್ತಾ ಇರಬೇಕು, ಸಬ್ಕಾನ್ಷಿಯಸ್ ಮೈಂಡಿಗೆ ಮತ್ತೆ ಮತ್ತೆ ಅದು ಮೆಸೇಜ್ ಹೋಗ್ತಾ ಇರಬೇಕು, ಈ ಡ್ರೀಮು ಫುಲ್ಫಿಲ್ ಆಗಿದೆ ಅಂತ. ಈ ಮ್ಯಾನಿಫೆಸ್ಟೇಷನನ್ನು 7 ಡೇಸ್ ನೀವು ಮಾಡುವಾಗ ಇನಿಷಿಯಲ್ ಸ್ಟೇಜ್ 2-3 ದಿನ ನಿಮಗೆ ಡೌಟ್ ಬರುತ್ತೆ, ನಂಬಿಕೆ ಇರಲ್ಲ. ಯಾಕಂದರೆ ಇಷ್ಟು ವರ್ಷದ ನೆಗೆಟಿವಿಟಿ ನಿಮ್ಮಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ನೆಗೆಟಿವಿಟಿನ ಯಾವ ಲೆವೆಲಲ್ಲಿ ರಿಪ್ರೋಗ್ರಾಮಿಂಗ್ ಮಾಡ್ಕೊಂಡಿದ್ದೀರಾ ಅಂದರೆ, ಯಾರು ಏನೇ ಹೇಳಿದ್ರು, ಎಷ್ಟೇ ಒಳ್ಳೇದನ್ನು ಹೇಳಿದ್ರು ಅದನ್ನು ಡೌಟ್ ಮಾಡೋ ರೀತಿಯಲ್ಲಿ ನಿಮ್ಮ ಒಂದು ಮೈಂಡು ರೀಪ್ರೋಗ್ರಾಮ್ ಆಗಿದೆ. ಹಾಗಾಗಿ ನಿಮಗೆ 2-3 ದಿನ ನಂಬಿಕೆ ಬರಲ್ಲ. ಆದರೆ 7 ದಿನಗಳು ಕಂಟಿನ್ಯೂಸ್ ಆಗಿ ಬರಿತಾ ಬರಿತಾ ಇದ್ದರೆ ನಿಧಾನವಾಗಿ ನಂಬಿಕೆ ಬರೋದಕ್ಕೆ ಶುರು ಆಗುತ್ತೆ. ನಿಧಾನವಾಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ರೀಪ್ರೋಗ್ರಾಮ್ ಆಗೋದಕ್ಕೆ ಶುರು ಆಗುತ್ತೆ. ಆ ಸಿಗ್ನಲ್ ಹೋಗಿ ಅದು ಪ್ರಿಂಟ್ ಆಗುತ್ತೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಸ್ಕೂಲಲ್ಲಿ ಟೀಚರ್ ನಮಗೆ ಹೇಳ್ತಾ ಇದ್ರು ತುಂಬ ಚಿಕ್ಕೋರಿದ್ದಾಗ, ನೀವು ಡೆಫಿನಿಷನನ್ನು ಬರೆದು ಬರೆದು ನೀವು ಅದನ್ನು ಮನನ ಮಾಡ್ಕೊಳ್ಳಿ, ಬರೆದ್ರೇ ನಿಮಗೆ ಮೈಂಡಲ್ಲಿ ಅದು ಜಾಸ್ತಿ ಹೊತ್ತಿರುತ್ತೆ ಅಂತ ಅಲ್ವಾ? ಇದು ಅದೇ ಥರನೇ ನಾವು ನಮ್ಮ ಡ್ರೀಮನ್ನು, ನಮ್ಮ ಗೋಲನ್ನು, ನಮ್ಮ ಡಿಸೈರನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರಿಂಟ್ ಮಾಡ್ಕೋಬೇಕು. ಆಗ ಅದು ಅದರ ಡೈರೆಕ್ಷನ್ ಕಡೆಗೆ ನಿಮಗೆ ದಾರಿ ತೋರಿಸ್ತಾ ಹೋಗುತ್ತೆ, ಕೆಲಸಗಳನ್ನು ಮಾಡಿಸ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ರೀಪ್ರೋಗ್ರಾಮಿಂಗ್ ಆಗುತ್ತೆ, ರೀವೈರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅದೇ ಥರದ ಆಪರ್ಚುನಿಟೀಸು, ಅದೇ ಥರದ ಪರ್ಸನ್ಸು, ಅದೇ ಥರದ ಸಿನ್ಯಾರಿಯೋಸು ಸಿಗೋದಕ್ಕೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ನೀವೇ ಅಬ್ಸರ್ವ್ ಮಾಡ್ತೀರಾ, 25ಕ್ಕೂ 26ಕ್ಕೂ ಹೋಲಿಸಿದ್ರೆ ನಿಮ್ಮ ಲೈಫಲ್ಲಿ ತುಂಬಾ ಡಿಫ್ರೆನ್ಸ್ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನೀವು ಪ್ರೋಗ್ರೆಸ್ ಕಾಣೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ 2-3 ದಿನ ನಿಮಗೆ ಕಾನ್ಷಿಯಸ್ ಮೈಂಡ್ಗೆ ಅನ್ನಿಸ್ಬೋದು, ಅರೆ ನನ್ನ ಹತ್ರ ಜಾಬ್ ಇಲ್ಲ, ಅದು ಹೇಗೆ ನನಗೆ 50,000 ರೂಪಾಯಿ ಬಂದ್ಬಿಡುತ್ತೆ, ನನ್ನ ಹತ್ರ ನನ್ನ ಬಿಸ್ನೆಸ್ ತುಂಬ ಡಲ್ ಇದೆ, ಅದು ಹೇಗೆ ನಾನು 5 ಲಕ್ಷ ನಾನು ಇನ್ಕಮ್ ಮಾಡ್ಕೊಂಡ್ಬಿಡ್ತೀನಿ, ಅರೆ ನನ್ನ ಹತ್ರ ಇನ್ನೂ ಪಾರ್ಟ್ನರ್ ಇಲ್ಲ, ನಾನು ಹೇಗೆ ಫ್ಯಾಮಿಲಿ ಲೈಫನ್ನು ಇದ್ಬಿಡ್ತೀನಿ, ನನ್ನ ಆರೋಗ್ಯ ಇಷ್ಟೊಂದು ಕೆಟ್ಟದಾಗಿದೆ, ನಾನು ಹೇಗೆ ಆರೋಗ್ಯವಾಗಿರ್ತೀನಿ, ಇದೆಲ್ಲ ನಿಮಗೆ ಡೌಟ್ ಬರುತ್ತೆ. ಆದರೆ 4ನೇ ದಿನದಿಂದ ನಂಬಿಕೆ ಬರೋದಕ್ಕೆ ಶುರು ಆಗುತ್ತೆ. ಮತ್ತೆ ಮತ್ತೆ ಬರೀತಾ ಇದ್ದರೆ, ಅದನ್ನೇ ಫೋಕಸ್ ಮಾಡ್ತಾ ಇದ್ದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದನ್ನು ಪ್ರಿಂಟ್ ಮಾಡ್ಕೊಂಡ್ಬಿಡುತ್ತೆ. ಹಾಗೇನೆ ಅದನ್ನು ಭಾವಿಸ್ಬಿಟ್ಟು ನಿಮ್ಗೆ ಅದೇ ಥರ ಕೆಲಸಗಳನ್ನು ಮಾಡಿಸೋಕೆ ನಿಮ್ಮ ಕೈಯಿಂದ ಶುರು ಮಾಡ್ಕೊಳ್ಳುತ್ತೆ. 5ನೇ ದಿನದಿಂದ ಆ ನಂಬಿಕೆ ಇನ್ನೂ ಆಳವಾಗಿ ನಿಮ್ಮ ಮನಸ್ಸಲ್ಲಿ ಬೇರೋದಕ್ಕೆ ಶುರು ಆಗುತ್ತೆ. 6ರಿಂದ 7ನೇ ದಿನಗಳವರೆಗೆ ನಿಮ್ಮೊಳಗೆ ಒಂದು ಬಿಲೀವ್ ಸಿಸ್ಟಮು ಪೂರಾ ಚೇಂಜ್ ಆಗಿಬಿಡುತ್ತೆ. ಪಾಸಿಟಿವಿಟಿ ತುಂಬ ಜಾಸ್ತಿ ಆಗಿಬಿಡುತ್ತೆ, ನೆಗೆಟಿವಿಟಿ ಎಲ್ಲೋ ಓಡೋಗಿರುತ್ತೆ. ಸೊ ಹಾಗಾಗಿ ನ್ಯೂ ಇಯರ್ ದಿನ ಅಂದರೆ ಜನವರಿ 1, 2026ರಂದು ನೀವಿದನ್ನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರಿಂಟ್ ಮಾಡಿಕೊಂಡು 2026ರ ಹೊಸ ವರ್ಷಕ್ಕೆ ನೀವು ಎಂಟ್ರಿ ಕೊಡ್ತೀರಾ. ಆಗ ಏನಾಗುತ್ತೆ ಅಂದರೆ ನಿಮ್ಮ ಎಲ್ಲ ಕನಸುಗಳು ನಿಧಾನಕ್ಕೆ ಟ್ರೂ ಆಗೋದಕ್ಕೆ ಶುರು ಆಗುತ್ತೆ. ನೀವು ಕೇಳ್ಬೋದು, ಜನವರಿ 1ನೇ ತಾರೀಕು ನನ್ನ ಡ್ರೀಮ್ ಎಲ್ಲ ಟ್ರೂ ಆಗ್ಬಿಡುತ್ತಾ ಅಂತ. ಆಗಲೂಬಹುದು, ಸಮಯನೂ ತಗೋಬೋದು. ಏಕೆಂದರೆ ನೀವು ಅಷ್ಟೊಂದು ಸ್ಟ್ರಾಂಗ್ ಆಗಿ ಅಲೈನ್ಮೆಂಟ್ ಇಟ್ಕೊಂಡಿದ್ರೆ, ಆ ಒಂದು ಮೈಂಡ್ ಸೆಟ್ ನಿಮಗೆ ಇದ್ದರೆ, ಆ ಡೀಪ್ ಬಿಲೀಫ್ ಬ್ರಹ್ಮಾಂಡದ ಮೇಲೆ ಇದ್ದರೆ, ನಿಮ್ಮ ನೇಚರು ಅದೇ ಥರ ಪಾಸಿಟಿವ್ ಆಗಿದ್ದರೆ ಖಂಡಿತ ನಿಮ್ಮ ಡ್ರೀಮ್ ಇದೆಯಲ್ಲ ಆದಷ್ಟು ಬೇಗ ಟ್ರೂ ಆಗುತ್ತೆ. ನಿಮಗೆ ಕಾಲ್ ಬರ್ಬೋದು, ಯಾರೋ ನಿಮಗೆ ಬಂದು ಹೆಲ್ಪ್ ಮಾಡ್ಬೋದು, ನೀವು ಸ್ಟ್ರಾಂಗ್ ಸ್ಟೆಪ್ಪನ್ನು ನಿಮ್ಮ ಡ್ರೀಮ್ ಕಡೆಗೆ, ನಿಮ್ಮ ಗೋಲ್ ಕಡೆಗೆ ನೀವೇ ತಗೋಬೋದು.
ನೀವು ಸ್ಟ್ರಾಂಗ್ ಮೈಂಡ್ಸೆಟ್ಟಿಂದ ಸ್ಟ್ರಾಂಗ್ ಆ್ಯಕ್ಷನ್ಸ್ ಕೂಡ ತಗೋಬೋದು. ಜನವರಿ 1 ನಿಮಗೆ ಮೆಸೇಜ್ ಬರ್ಬೋದು, ಕಾಲ್ ಬರ್ಬೋದು, ಯಾರೋ ಬಂದು ನಿಮಗೆ ಹೆಲ್ಪ್ ಮಾಡ್ಬೋದು. ನೀವೇ ಖುದ್ದಾಗಿ ಒಂದು ಸ್ಟ್ರಾಂಗ್ ಸ್ಟೆಪ್ಪನ್ನು ತಗೋಬೋದು. ನಿಮ್ಮ ಡ್ರೀಮ್ ಏನಿದೆ, ನಿಮ್ಮ ಗೋಲ್ ಏನಿದೆ, ಅದ್ರ ಕಡೆಗೆ ನೀವು ಸ್ಟ್ರಾಂಗ್ ಆಗಿ ನೀವು ಆ್ಯಕ್ಷನ್ ತಗೊಳ್ಳೋದಕ್ಕೆ ಶುರು ಮಾಡ್ಕೋಬೋದು. ಹಾಗೆಯೇ ನಿಮ್ಮ ಮೈಂಡ್ ಸೆಟ್ಟು ಪಾಸಿಟಿವ್ ಕಡೆಗೆ 100% ನಿಮ್ಮದು ಕನ್ವರ್ಟ್ ಆಗಿಬಿಡುತ್ತೆ. ಸೊ ನಿಮ್ಮ ಬಿಲೀಫ್ ಸ್ಟ್ರಾಂಗ್ ಆಗ್ತಾ ಇದ್ದರೆ ಬ್ರಹ್ಮಾಂಡ ಕೂಡ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಶುರು ಮಾಡುತ್ತೆ, ನಿಮ್ಮ ಡ್ರೀಮ್ ಕಡೆಗೆ ನೀವು ಅಲೈನ್ ಆಗೋದಕ್ಕೆ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೆ ತುಂಬ ಪವರ್ ಇದೆ ಸ್ನೇಹಿತರೆ. ಆದರೆ ನಿಮಗದರಲ್ಲಿ ಯೂನಿವರ್ಸಲ್ಲಿ, ಆ ಗಾಡಲ್ಲಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಮಾತ್ರ. ಸೊ 25 ಡಿಸೆಂಬರ್ ಈ ಒಂದು ಪವರ್ಫುಲ್ ಶಕ್ತಿಯನ್ನು ನೆನೆಸ್ಕೊಂಡು ಗಾಡ್ನ ಒಂದು ಬ್ಲೆಸ್ಸಿಂಗ್ಸನ್ನು ತಗೊಂಡು ಈ ರಿಚುವಲ್ನ ಮಾಡಿದ್ರೆ ಖಂಡಿತ ಒಳ್ಳೆಯದಾಗತ್ತೆ. ಒಂದು ಮಾತು ಹೇಳ್ತೀನಿ, ನಿಮಗೆ ಪೂರಾ ನಂಬಿಕೆ ಇದ್ದರೆ ಬ್ರಹ್ಮಾಂಡದ ಮೇಲೆ, ನಿಮ್ಮ ಮೇಲೆ ಈ ರಿಚುವಲ್ನ ಮಾಡಿ. ಆಫ್ ಹಾರ್ಟೆಡ್ ಆಗಿ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಸೊ ಜೀಸಸ್ ಕ್ರಿಸ್ಟ್ ನಿಮಗೆಲ್ಲ ಒಳ್ಳೇದು ಮಾಡಲಿ. ಹಾಗೆ ಈ 2026 ಏನಿದೆ ಹೊಸ ವರ್ಷ, ನಿಮ್ಮ ಜೀವನದ ಸಕ್ಸಸ್ಫುಲ್ ಇಯರ್ ಆಗಲಿ ಅಂತ ನಾನು ನಿಮ್ಮನ್ನು ವಿಶ್ ಮಾಡ್ತಾ, wish you happy new year and wish you happy Christmas ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.